ಶಿಡ್ಲಘಟ್ಟದಲ್ಲಿ ಶ್ರೀರಾಮ ಶೋಭಾಯಾತ್ರೆಗೆ ರೈತರಿಂದ ಭಾರೀ ಬೆಂಬಲ, ಹಬ್ಬದ ವಾತಾವರಣಕ್ಕೆ ಸಜ್ಜು. ಈ ತಿಂಗಳ ಇಪ್ಪತ್ತೈದರಂದು ಶಿಡ್ಲಘಟ್ಟದಲ್ಲಿ ನಡೆಯಲಿರುವ ಶ್ರೀರಾಮ ಶೋಭಾಯಾತ್ರೆಯನ್ನು ಅದ್ದೂರಿಯಾಗಿ ಆಚರಿಸಲು ಸಕಲ ಸಿದ್ಧತೆಗಳು ನಡೆಯುತ್ತಿವೆ. ಪಟ್ಟಣದ ಎಲ್ಲ ಮುಖಂಡರು, ನಾಗರಿಕರು ಹಾಗೂ ವಿವಿಧ ಸಂಘಟನೆಗಳು ಪಕ್ಷಾತೀತವಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಕೈಜೋಡಿಸಿದ್ದು, ಶೋಭಾಯಾತ್ರೆ ದಿನ ಜನರಲ್ಲಿ ಹಬ್ಬದ ಹರ್ಷವನ್ನು ಉಣಬಡಿಸುವ ಉದ್ದೇಶದಿಂದ ತಳಿರು ತೋರಣ ಕಟ್ಟುವುದು, ಮನೆ ಮುಂದೆ ರಂಗೋಲಿ ಹಾಕುವುದು ಮುಂತಾದ ಕಾರ್ಯಕ್ರಮಗಳನ್ನು ರೂಪಿಸಲಾಗಿದೆ. ಶಿಡ್ಲಘಟ್ಟ ರೈತ ಸಂಘದ ಕಚೇರಿಯಲ್ಲಿ ಶ್ರೀರಾಮ ಶೋಭಾಯಾತ್ರೆ ಅಂಗವಾಗಿ ಪೂರ್ವಭಾವಿ ಸಭೆಯಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡರವರು ಮಾತನಾಡುತ್ತಾ, ಈ ಶೋಭಾಯಾತ್ರೆ ಯಾವುದೇ ಪಕ್ಷ ಅಥವಾ ಜಾತಿಗೆ ಸೀಮಿತಗೊಳಿಸದೆ ಇದನ್ನು ಶಿಡ್ಲಘಟ್ಟದ ಹಬ್ಬವನ್ನಾಗಿ ಪರಿಗಣಿಸಲಾಗಿದೆ. ನಮ್ಮ ಎಲ್ಲ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅನ್ನದಾತರ ಆಶೀರ್ವಾದದಿಂದಲೇ ಯಶಸ್ವಿಯಾಗುತ್ತವೆ. ಈ ಹಿನ್ನೆಲೆಯಲ್ಲಿ ನಮ್ಮ ಅನ್ನದಾತ ರೈತ ಮುಖಂಡರು ಶೋಭಾಯಾತ್ರೆಗೆ ಚಾಲನೆ ನೀಡಲಿದ್ದಾರೆ. ನಮ್ಮ ಶೋಭಾಯಾತ್ರೆಯಲ್ಲಿ ರೈತರು ಭಾಗವಹಿಸುವಿಕೆ ಅತ್ಯಂತ ಅವಶ್ಯಕವಾಗಿದ್ದು, ರೈತರು ಸೇರಿದಂತೆ ಎಲ್ಲ ಸಂಘ ಸಂಸ್ಥೆಗಳ ಜನರು, ಎಲ್ಲ ನಾಗರಿಕರು ಈ ಯಾತ್ರೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಅವರು ಹೇಳಿದರು. ಪ್ರಮುಖ ರೈತ ಮುಖಂಡರಾದ ಬೈರೇಗೌಡ ನೇತೃತ್ವದಲ್ಲಿ ಎಲ್ಲ ರೈತರು ಶೋಭಾಯಾತ್ರೆಗೆ ತಮ್ಮ ಬೆಂಬಲ ನೀಡುವುದಾಗಿ ಭರವಸೆ ನೀಡಿದ್ದಾರೆ. ಇದು ಶಿಡ್ಲಘಟ್ಟದ ಹಬ್ಬ, ರೈತರ ಬೆಂಬಲವಿಲ್ಲದೆ ಯಾವುದೂ ಮುಕ್ತಾಯವಾಗದು. ಬಜರಂಗದಳ ಹಾಗೂ ವಿಶ್ವ ಹಿಂದೂ ಪರಿಷತ್ ಮುಖಂಡರು ಈ ಬಾರಿಯ ಶೋಭಾಯಾತ್ರೆಯನ್ನು ಕಳೆದ ಬಾರಿಗಿಂತ ಹೆಚ್ಚಿನ ರೈತರಿಂದ ಸಿಗುವ ಬೆಂಬಲ ಇದಕ್ಕೆ ಶೋಭೆ ಸೇರಿಸಲಿದೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದರು. ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ಭಕ್ತರಳ್ಳಿ ಬೈರೇಗೌಡ ಅವರು ಭಾಗವಹಿಸಿ ಶ್ರೀರಾಮನ ಆದರ್ಶಗಳು ಮತ್ತು ಸಮಾಜದ ಏಕತೆ ಕುರಿತು ಮನದಟ್ಟಾಗಿ ಮಾತನಾಡಿದರು. ಅವರು ಶ್ರೀರಾಮ ಮಂದಿರ ಉದ್ಘಾಟನೆಯ ಮಹತ್ವವನ್ನು ಪ್ರಸ್ತಾಪಿಸಿ ಹನ್ನೆರಡನೇ ಶತಮಾನದ ಬಸವಣ್ಣನವರ ಅನುಭವ ಮಂಟಪದ ಜಾತ್ಯತೀತ ತತ್ವಗಳ ಸ್ಮರಣೆ ಮಾಡಿದರು. ನಾವು ಎಲ್ಲರೂ ಭೂಮಿಯ ಒಡಲಿನಿಂದ ಹುಟ್ಟಿದವರು, ನಾವೆಲ್ಲರೂ ಒಂದೇ ಎಂಬ ಸಂದೇಶ ಇಂದು ಮತ್ತೊಮ್ಮೆ ಪ್ರಸ್ತುತವಾಗಿದೆ ಎಂದರು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಉದಯವಾದ ರೈತ ಸಂಘಟನೆ ಜಾತಿ ಧರ್ಮ ಮೀರಿ ಹೋರಾಡಿದ ಇತಿಹಾಸವನ್ನು ಅವರು ನೆನಪಿಸಿದರು. ನೂರ ಐವತ್ಮೂರು ರೈತರು ಬಲಿಯಾದ ಈ ಹೋರಾಟ ಇಂದು ಸಹ ಸಂಘಟನೆಯ ಬಲವಾಗಿದೆ. ದಿಬ್ಬೂರಹಳ್ಳಿಯಲ್ಲಿ ರೈತರ ಭೂಮಿಗೆ ಅರಣ್ಯ ಇಲಾಖೆಯಿಂದ ತೊಂದರೆ ಉಂಟಾದ ಸಂದರ್ಭದಲ್ಲಿ ಸಂಘಟನೆಯ ತೀವ್ರ ಆಕ್ಷೇಪದಿಂದ ರೈತರ ಹಕ್ಕುಗಳನ್ನು ರಕ್ಷಿಸಲಾಗಿದೆ ಎಂದು ಅವರು ಹೇಳಿದರು. ಯಾವುದೇ ಧರ್ಮ ಜಾತಿಗೆ ಸೇರಲಿ, ಒಳ್ಳೆಯ ಕೆಲಸಕ್ಕೆ ಸಂಪೂರ್ಣ ಸಹಕಾರ ನೀಡುವುದು ಸಂಘಟನೆಯ ಧ್ಯೇಯವಾಗಿದೆ ಎಂಬ ಮಾತು ಸಭೆಯಲ್ಲಿ ಸ್ಪಷ್ಟಪಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ವೈದ್ಯರಾದ ಸತ್ಯನಾರಾಯಣರಾವ್, ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳದ ಮುಖಂಡರುಗಳಾದ ಚೆಲುವರಾಜ್, ವೆಂಕೋಬರಾವ್, ನಗರಸಭೆ ಸದಸ್ಯ ನಾರಾಯಣಸ್ವಾಮಿ, ರೈತರಾದ ನಾರಾಯಣಸ್ವಾಮಿ, ಮುನಿನಂಜಪ್ಪ, ಕೆಂಪಣ್ಣ ಸೇರಿದಂತೆ ಇತರರು ಹಾಜರಿದ್ದರು.
ನಮ್ಮ ಶಿಡ್ಲಘಟ್ಟದಲ್ಲಿ ಏನು ಶ್ರೀರಾಮ ಶೋಭಾಯಾತ್ರೆಯನ್ನು ಆಚರಣೆ ಮಾಡ್ಕೊಬೇಕು ಅಂತೇಳಿ, ಹಬ್ಬದ ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಎಲ್ಲ ನಮ್ಮ ಶಿಡ್ಲಘಟ್ಟದ ನಾಗರಿಕರ ಒಂದು ಸ್ವಇಚ್ಛೆಯಿಂದ ಹಾಗೂ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದಿಂದ ಅವರ ಎಲ್ಲರ ಒಂದು ಕೋರಿಕೆಯ ಮೇರೆಗೆ ಈ ಶೋ ಶ್ರೀರಾಮ ಶೋಭಾಯಾತ್ರೆಯನ್ನು ಅಂದಿನ ದಿನ ಹನುಮಂತಪುರ ಗೇಟ್ನ ಗೇಟ್ನಲ್ಲಿ ನೆರವೇರಿಸ್ತಕ್ಕಂತಹ ಒಂದು ಉದ್ಘಾಟನೆಯನ್ನು ನಮ್ಮ ಅನ್ನದಾತ, ರೈತ ಬಾಂಧವ ಹಾಗೂ ನಮ್ಮೆಲ್ಲರ ದೇವರು ಅಂತ ಹೇಳ್ತಕ್ಕಂತಹ ಅನ್ನದಾತನ ಕೈಯಲ್ಲಿ ಉದ್ಘಾಟನೆಯನ್ನ ಮಾಡಬೇಕು ಅಂತೇಳಿ ಈ ಮುಖಾಂತರ ನಮ್ಮ ಎಲ್ಲರ ಪರವಾಗಿ ನಾವು ರೈತ ಮುಖಂಡರನ್ನ ಮನವಿಯನ್ನ ಮಾಡ್ಕೋತಾ ಇದ್ದೀವಿ. ಇಪ್ಪತ್ತೈದನೇ ತಾರೀಕು ನಮ್ಮ ಶಿಡ್ಲಘಟ್ಟದಲ್ಲಿ ಶೋಭಾಯಾತ್ರೆಯನ್ನ ಒಂದು ಹಬ್ಬದ ವಾತಾವರಣ ನಿರ್ಮಾಣ ಮಾಡಿ ಎಲ್ಲರ ಮನೆ ಮುಂದೆ ರಂಗೋಲಿ ಹಾಕೋದ್ರ ಮುಖಾಂತರ, ತೋರಣ ಕಟ್ಟೋದ್ರ ಮುಖಾಂತರ ಈ ಶೋಭಾಯಾತ್ರೆಯನ್ನ ಯಶಸ್ವಿಗೊಳಿಸಬೇಕು ಅಂತೇಳಿ ಎಲ್ಲ ನಮ್ಮ ತಾಲೂಕಿನ ಮುಖಂಡರು, ನಾಗರಿಕರು ಪಕ್ಷಾತೀತವಾಗಿ ಯಾವುದೇ ಜಾತಿ ಅಂತ ನೋಡದೆ ಎಲ್ಲರೂ ಸಹ ಈ ಒಂದು ಶ್ರೀರಾಮ ಶೋಭಾಯಾತ್ರೆಯನ್ನ ಯಶಸ್ವಿಗೊಳಿಸಬೇಕು ಅಂತೇಳಿ ನಿರ್ಧಾರ ಮಾಡಿರ್ತಾರೆ. ಅದೇ ನಿಟ್ಟಿನಲ್ಲಿ ನಮ್ಮ ಬಜರಂಗ ದಳ ಹಾಗೂ ವಿಶ್ವ ಹಿಂದೂ ಪರಿಷತ್ ಕಡೆಯಿಂದ ಇವತ್ತು ಬೆಳಗ್ಗೆ ಮಾತನಾಡ್ತಿರ್ಬೇಕಾದ್ರೆ ವಿಶೇಷವಾಗಿ ನಮಗೆ ಅನ್ನವನ್ನು ಕೊಡ್ತಕ್ಕಂಥ ನಮ್ಮ ಅನ್ನದಾತನ ಸಹಾಯ ಇಲ್ಲದೆ ಯಾವುದೊಂದು ಕಾರ್ಯವನ್ನು ಯಶಸ್ವಿಯಾಗಿ ನೆರವೇರಿಸಲು ಸಾಧ್ಯವಿಲ್ಲ ಅಂತ ನಮ್ಮ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದವರು ಚರ್ಚೆ ಮಾಡಿದಾಗ ನಾವು ಕಾರಣಭೂತರಾಗಿರ್ತಕ್ಕಂತಹ ನಮ್ಮ ಭಕ್ತರಲ್ಲಿ ಬೈರೇಗೌಡರನ್ನ ಹಾಗೂ ನಮ್ಮ ನಾರಾಯಣ ಸ್ವಾಮಣ್ಣವರನ್ನ ನಾವು ಮನವಿ ಮಾಡ್ಕೋತೀವಿ. ಅಣ್ಣ, ಒಂದು ಸಮಯಾವಕಾಶವನ್ನು ಕೊಡಿ, ದಯಮಾಡಿ ನಮ್ಮ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದಿಂದ ಯಾರು ಜವಾಬ್ದಾರಿಯನ್ನು ತಗೊಂಡಿರ್ತಾರೆ ಅವರ ಸಮ್ಮುಖದಲ್ಲಿ ಬಂದು ನಿಮ್ಮ ಎಲ್ಲ ರೈತ ಬಾ ತಾಲೂಕಿನ ಎಲ್ಲ ರೈತ ಬಾಂಧವರನ್ನ ಈ ಶೋಭಾಯಾತ್ರೆಯಲ್ಲಿ ಭಾಗವಹಿಸೋದ್ರ ಮುಖಾಂತರ ಇದನ್ನ ಈ ಹಬ್ಬದ ವಾತಾವರಣ ಏನು ನಿರ್ಮಾಣ ಮಾಡಬೇಕು ಅಂತಿದ್ದಾರೆ ತಾಲೂಕಿನ ಜನ, ಅದಕ್ಕೆ ನಿಮ್ಮ ಬೆಂಬಲ ಬೇಕು ಅಂತ ಹೇಳಿ ನಾವು ಅವರಲ್ಲಿ ಮನವಿ ಮಾಡಿಕೊಂಡಾಗ ಯಾವುದೇ ಯೋಚನೆ ಮಾಡದೆ ಇಮ್ಮಿಡಿಯೇಟ್ ಆಗಿ ಅವರು ನಮ್ಗೆ ಹೇಳಿದ್ರು, ಇದು ನಮ್ಮ ಶಿಡ್ಲಘಟ್ಟದ ಹಬ್ಬ, ರೈತರ ಜೊತೆಯಾಗಲಿ ಇಲ್ಲ ಯಾವುದೇ ನಾಗರಿಕರ ಒಂದು ಕಾರ್ಯಕ್ರಮ ಆಗಲಿ ನಮ್ಮ ರೈತ ಬಾಂಧವರ ಒಂದು ಬೆಂಬಲ ಇದ್ದೇ ಇರ್ತದೆ. ದಯಮಾಡಿ ನೀವು ಒಂದು ಗಂಟೆಗೆ ಸಮಯಾವಕಾಶವನ್ನು ಕೊಡ್ತೀವಿ, ನಮ್ಮ ಕಚೇರಿಗೆ ಬನ್ನಿ ಅಂತ ಹೇಳಿದ್ರು. ಈಗಾಗಲೇ ನಮ್ಮ ಮುಖಂಡರು ಎಲ್ಲ ಮಾತನಾಡಿದಾಗೆ ನಮ್ಮ ಬಜರಂಗ ದಳದಿಂದ ಹಾಗೂ ವಿಶ್ವ ಹಿಂದೂ ಪರಿಷತ್ತಿನಿಂದ ಹಾಗೂ ನಾನು ಒಬ್ಬ ಹಿಂದೂವಾಗಿ ಇವತ್ತು ಇಲ್ಲಿಗೆ ನಾನು ಬಂದಿದ್ದೀನಿ. ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ನಮ್ಮ ಶೋಭಾಯಾತ್ರೆ ಏನು ಈ ತಿಂಗಳ ಇಪ್ಪತ್ತೈದನೇ ತಾರೀಕಿದೆ, ಅದರಲ್ಲಿ ನಮ್ಮ ಅನ್ನದಾತ, ನಮಗೆ ಅನ್ನವನ್ನು ಕೊಡ್ತಕ್ಕಂಥ ದೇವರು, ಅದರಲ್ಲಿ ಈ ಹಸಿರು ಶಾಲೆ ಹಾಕೋದ್ರ ಮುಖಾಂತರ ನಮ್ಮ ಶೋಭಾಯಾತ್ರೆಯನ್ನ ಅತ್ಯಂತ ಯಶಸ್ವಿಗೊಳಿಸಬೇಕು. ಹಾಗೂ ಎಲ್ಲ ನಮ್ಮ ತಾಲೂಕಿನ ಬಾಂಧವರು ನಿರೀಕ್ಷೆ ಮಾಡ್ತಾ ಇದ್ದಾರೆ, ನಮ್ಮ ಅನ್ನದಾತ ನಮ್ಮ ಶೋಭಾಯಾತ್ರೆಯಲ್ಲಿ ಭಾಗವಹಿಸಿದ್ರೆ ಭಾಗವಹಿಸಿದ್ರೆ ಆ ಶೋಭಾಯಾತ್ರೆಗೆ ಒಂದು ಶೋಭೆಯನ್ನು ತರ್ತದೆ. ಇದು ನಮ್ಮ ಅನ್ನದಾತ ಈ ಬಾರಿ ಕಳೆದ ಬಾರಿ ಎಷ್ಟು ಮಟ್ಟಿಗೆ ತೊಡಸ್ಕೊಂಡಿದಾರೋ ನಮಗೆ ಗೊತ್ತಿಲ್ಲ. ಈ ಬಾರಿ ನಮ್ಮ ಅನ್ನದಾತ ಈ ಶೋಭಾಯಾತ್ರೆಯಲ್ಲಿ ತೊಡಸ್ಕೊಳ್ಳೋದ್ರ ಮುಖಾಂತರ ನಮ್ಮ ಜನ್ಮ ಪಾವನ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಈ ಮುಖಾಂತರ ಎಲ್ಲ ನೆರೆದಿರ್ತಕ್ಕಂಥ ರೈತ ಬಾಂಧವರಲ್ಲಿ ಮನವಿ ಮಾಡ್ಕೊಂತೀವಿ. ಈ ಶೋಭಾಯಾತ್ರೆ ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾಗಿರ್ತಕ್ಕಂಥ ಒಂದು ಶೋಭಾಯಾತ್ರೆ ಅಲ್ಲ. ಅದಕ್ಕೋಸ್ಕರನೇ ಅವರು ಯಾವುದೇ ಯೋಚನೆ ಮಾಡದೆ ನಮ್ಮಗಳ ಜೊತೆ ಕೈ ಜೋಡಿಸ್ತೀವಿ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಇದು ನಮ್ಮ ಪೂರ್ವ ಜನ್ಮದ ಪುಣ್ಯ ಅಂತ ನಾವು ನಾವು ಭಾವಿಸ್ತೀವಿ. ಖಂಡಿತವಾಗೂ ಅವರ ಒಂದು ಬೆಂಬಲವನ್ನ ತೆಗೆದುಕೊಳ್ಳೋದ್ರ ಮುಖಾಂತರ ನಮ್ಮ ಅನ್ನದಾತನನ್ನ ಅವತ್ತು ಗೌರವಯುತವಾಗಿ ಸಂಬಂಧಪಟ್ಟ ಬಜರಂಗ ದಳ ಮತ್ತು ವಿ ಎಚ್ ಪಿ ನಡೆಸ್ಕೋತಾರೆ. ಹಾಗೂ ಆ ಶೋ ಆ ಶೋಭಾಯಾತ್ರೆಯನ್ನ ಹಿಂದೆ ನಡೆದಿರ್ತಕ್ಕಂಥ ಶೋಭಾಯಾತ್ರೆಗಿಂತ ಅತಿ ಹೆಚ್ಚಿನ ಯಶಸ್ವಿ ಮಾಡೋದ್ರ ಮುಖಾಂತರ ನಮ್ಮ ಅನ್ನದಾತ ನಮಗೆ ಬೆಂಬಲವನ್ನ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಈ ಮುಖಾಂತರ ಅವರಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೋತಾರೆ.
ಶ್ರೀರಾಮನ ಗತವೈಭವದ ಕಾಲ. ವಿಶೇಷವಾಗಿ ಇವತ್ತು ಶ್ರೀರಾಮ ನಾಮಪದ ಸಾವಿರದ ಒಂಬೈನೂರ ಎರಡು ಸಾವಿರದ ಒಳಗಡೆ ಏನು ದೊಡ್ಡ ಮಟ್ಟದಲ್ಲಿ ಆಯಿತು, ಅದು ಇವತ್ತು ಇಡೀ ರಾಷ್ಟ್ರಕ್ಕೆ ಶ್ರೀರಾಮನ ಹೆಸರನ್ನು ಹೇಳುವಂಥ ಅಯೋಧ್ಯೆ ಉದ್ಘಾಟನೆ ಆಗಿದ್ದು ಕೂಡ ಇವತ್ತು ನಾವು ಉಲ್ಲೇಖವನ್ನು ಮಾಡಬೇಕಾಗ್ತದೆ. ಶ್ರೀರಾಮನ ಜೊತೆಗೆ ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಬಸವಣ್ಣನವರು ಕೂಡ ಈ ಭಾಗದಲ್ಲಿ, ಅಂದರೆ ನಮ್ಮ ಕರ್ನಾಟಕದ ಉತ್ತರ ಭಾಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಜಾತ್ಯತೀತವಾಗಿ ಎಲ್ಲ ಜಾತಿಯವರು ಕೂಡ ನಾವೆಲ್ಲ ಒಂದೇ ಅಂತೇಳಿ ನೋಡಿಸಿದ್ದು ಇವತ್ತು ಹೆಮ್ಮೆಯ ಸಂಗತಿ. ಅಂದೇ ಹನ್ನೆರಡನೇ ಶತಮಾನದಲ್ಲಿ ಪಾರ್ಲಿಮೆಂಟ್ನ ರೂಪದಲ್ಲಿ
ಅನುಭವ ಮಂಟಪ, ಅನುಭವ ಮಂಟಪ ಅಂತ.
ಅಥವಾ ಅಥವಾ ವಿಧಾನಸಭೆಯ ರೂಪದಲ್ಲಿ ಪಾರ್ಲಿಮೆಂಟ್ ಮಾಡಿದ್ದು ಇವತ್ತು ನಾವು ಉಲ್ಲೇಖ ಮಾಡಬೇಕಾಗ್ತದೆ. ಭಾಳಷ್ಟು ಜನಕ್ಕೆ ಅದು ಅರಿವಿಲ್ಲ.
ಅನುಭವ ಮಂಟಪ.
ಅನುಭವ ಮಂಟಪದಲ್ಲಿ ಮುಂದೆ ಹೋಗ್ತಾ ಇದ್ದಾರೆ. ಅನುಭವ ಮಂಟಪದಲ್ಲಿ ಆ ಆ ಕ್ಷಣ ಇವತ್ತು ನಾವು ನೆನ್ಕೊಳ್ಬೇಕಾಗಿದೆ. ಒಬ್ಬ ಹೆಣ್ಣು ಮಗಳು ಬೆತ್ತಲೆಯಾಗಿ ಆ ಒಂದು ಸಭೆಯಲ್ಲಿ ಕೂರಿಸಿ ಚರ್ಚೆ ಮಾಡ್ತಾ ಇದ್ರು ಅಂದರೆ ಅವರ ಒಂದು ಆ ಮನಸ್ಸಿನ ಸ್ಥಿತಿ ಯಾವ ರೀತಿ ಇತ್ತು. ನಾವೆಲ್ಲ ಒಂದೇ, ನಾವೆಲ್ಲ ಒಂದೇ ಹಿಂದೂ ಅಂತ ಏನು ತಾವು ಇಲ್ಲಿ ಕೇಳ್ತಿದ್ರಿ, ಆವತ್ತು ನಾವೆಲ್ಲ ಒಂದೇ, ಭೂಮಿಯ ಒಡಲಿಂದ ಬಂದಂಥ ನಾವು ಎಲ್ಲರೂ ಕೂಡ ನಾವು ಒಂದೇ ಅನ್ನೋ ಮಾತು ಅಂದಿನ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಹೇಳಿ ಹೋಗಿದ್ರೆ ಇವತ್ತು ನಾವು ಯಾವ ಶತಮಾನದಲ್ಲಿದ್ದೀವಿ? ಇದು ನಾವು ಉಲ್ಲೇಖ ಆಗಬೇಕು. ಅನೇಕ ರೀತಿಯಲ್ಲಿ ನಾವು ಮನುಷ್ಯರು ಬದಲಾಗ್ತಿದ್ವಿ. ಉಪ್ಪು ಖಾರ ತಿನ್ನುವಂಥ ಮನುಷ್ಯ ಸಹಜವಾಗಿ ಬದಲಾಗ್ತೀವಿ. ಆದರೆ ಭೂಮಿಯಲ್ಲಿ ಹುಟ್ಟಿರುವಂಥ ನಾವು, ಅಂದರೆ ಭೂಮಿಯಲ್ಲಿ ಒಳಗಡೆ ಹುಟ್ಟಿರೋದಲ್ಲ, ಭೂಮಿಯ ಮೇಲೆ ಮನುಷ್ಯನ ರೀತಿಯಲ್ಲಿ ಹುಟ್ಟಿದಂಥ ನಾವು ಕೆಲವೊಂದು ಬದಲಾವಣೆಗಳು ಮಾಡಲೇಬೇಕಾಗ್ತದೆ. ಜನರ ಮಧ್ಯೆ ನಾವಿರಬೇಕಾಗ್ತದೆ, ಸಮಾಜದ ಮಧ್ಯೆ ನಾವಿರಬೇಕಾಗ್ತದೆ. ಇರುವ ಒಳಗಡೆ ಸಮಾಜಕ್ಕೆ ನಾವೇನು ಕೊಡ್ತೀವಿ ಅದು ಬಹಳ ಮುಖ್ಯ. ಹುಟ್ತೀವಿ ಸಾಯ್ತೀವಿ ಮುಖ್ಯ ಅಲ್ಲ. ಹುಟ್ಟು ಸಾವಿನ ಮಧ್ಯೆ ಡಾಕ್ಟರ್ ಅವಾಗ ಹೇಳಿದ್ರು, ಬರೀ ನಮ್ದು ಹತ್ತು ವರ್ಷ ಇರೋದಂತ. ನಾವು ಸಮಾಜಕ್ಕೆ ಏನು ಕೊಟ್ವಿ ಅದು ಬಹಳ ಮುಖ್ಯ. ಅಂದರೆ ನಾವೆಲ್ಲರೂ ಕೂಡ ಅಖಂಡ ಭಾರತದಲ್ಲಿ ಭಾರತ ಮಾತೆ ನಮ್ಮದು ಇದಾಗಬೇಕಾಗಿದೆ, ಹಿಂದೂ ಧರ್ಮ ಆಗಬೇಕಾಗಿದೆ. ಅಖಂಡ ಭಾರತ, ಯಾವುದೇ ಜಾತಿ ಧರ್ಮ ಯಾರೇ ಆಗಿರಲಿ ಅಖಂಡ ಭಾರತ ನಮ್ಮದು. ಈ ಮಾತು ಇಡೀ ಸಮಾಜ ಹೇಳಬೇಕು, ಬರೀ ನಾವು ಹೇಳೋದಲ್ಲ, ಇಡೀ ಸಮಾಜ ಈ ವಿಚಾರದಲ್ಲಿ ಅಖಂಡ ಭಾರತ ನಮ್ಮದು. ಅದಕ್ಕೆ ನಾವು ರೈತ ಸಂಘದಿಂದ ಏನು ಬೆಳಗ್ಗೆ ತಮ್ಮ ಅನಂತಗೌಡರು ಕರೆ ಬಂತು, ನಾರಾಯಣಸ್ವಾಮಿಯವ್ರ ಕರೆ ಬಂತು, ನಾವು ತುರ್ತಾಗಿ ಸರಳವಾಗಿ ಒಂದು ಸಭೆಯನ್ನು ಮಾಡಬೇಕು. ಯಾಕಂದರೆ ನಾನು ಒಬ್ಬ ಹೇಳಿದ್ರೆ ಇದು ಸಂಘಟನೆ, ನನ್ನ ಸಂಘಟನೆ ಅಲ್ಲ, ನಮ್ಮ ಸಂಘಟನೆ. ಎಲ್ಲರ ಅಭಿಪ್ರಾಯ ತಗೊಂಡು ಈ ವಿಚಾರನ ಮಂಡಿಸವ ಅಂತೇಳಿ ನಾವು ಹೇಳಿದ್ವಿ. ನಾವು ಕೂಡ ಸಂಪೂರ್ಣವಾಗಿ ರೈತ ಸಂಘ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಪ್ರಾರಂಭವಾದಂಥ ಸಂಘಟನೆ ಅಂದು ದಲಿತ ಸಂಘಟನೆ, ಕನ್ನಡ ಸಂಘಟನೆ, ರೈತ ಸಂಘಟನೆ ಉದಯ ಆಗಿದ್ದು ಕೂಡ ಮೂರೂ ಕೂಡ ಎಂಬತ್ತರ ದಶಕದಲ್ಲಿ. ಏನಿವತ್ತು ಈ ಸಂಘಟನೆ ನೂರ ಐವತ್ತು ಮೂರು ಜನ ನೇರವಾಗಿ ಗುಂಡೇಟಿನಿಂದ ಗುಂಡೇಟಿನಿಂದ ಸತ್ತಂಥ ರೈತರು ಈ ಒಂದು ಸಂಘಟನೆಗೆ ಬಲವನ್ನು ಕೊಟ್ಟಿದ್ದಾರೆ. ಆ ಬಲ ಇವತ್ತು ಯಾವುದಾದ್ರೂ ವರ್ಲ್ಡು ನಮ್ಮ ಹೊರದೇಶದಲ್ಲೂ ಕೂಡ ನೋಡಿದ್ದಾದರೆ ನಲವತ್ತ್ನಾಲ್ಕು ವರ್ಷದ ಇತಿಹಾಸ ಇರುವಂಥ ಯಾವುದೇ ಸಂಘಟನೆ ಇಲ್ಲ. ಅಂಥ ಸಂಘಟನೆ ನಾವು ಸೇರಿ ಪುಣ್ಯ ಇದ್ದೀವಿ, ಅದನ್ನು ಉಳಿಸು ಉಳಿಸುವಂಥ ಕೆಲಸ ನಾವಿದ್ದೇವೆ. ಈ ಸಂಘಟನೆ ಮುಖ್ಯ ಉದ್ದೇಶ ಇದರಲ್ಲಿ ಜಾತಿ ಇಲ್ಲ, ಧರ್ಮ ಇಲ್ಲ, ಎಲ್ಲಿ ತೊಂದರೆ ಆಗೈತೆ ಅಲ್ಲಿ ನಾವಿರ್ತೇವೆ ಅನ್ನೋ ಮಾತು ತಮಗೂ ಕೂಡ ಗೊತ್ತಿದೆ. ಅದು ಒಂದು ಮಾತು ಈಗ ಹೇಳಬೇಕಾಗಿದೆ. ಈ ರೈತ ಸಂಘಟನೆ ಮೊನ್ನೆ ನಾವು ದಿಬ್ಬೂರಹಳ್ಳಿ ಭಾಗದಲ್ಲಿ ರೈತರು ಒಂದು ಮುನ್ನೂರೈವತ್ತು ಎಕರೆ ನಾನ್ನೂರು ಎಕರೆ ರೈತರು ಉಳುಮೆ ಮಾಡ್ತಾ ಇರೋಂಥ ಅರಣ್ಯ ಇಲಾಖೆಯವರು ದಸ್ತಗಿರಿ ಮಾಡಿದರು. ಆ ದಸ್ತಗಿರಿ ಮಾಡಿದಾಗ ನಮ್ಮನ್ನು ಕೂಡ ಅಲ್ಲಿ ಕರ್ಕೊಂಡು ಹೋಗಿದ್ರು. ಆ ರೈತರು ಯಾವ ರೀತಿ ಇದ್ದರೆ ಅಲ್ಲಿ ನಾನು ಹೆಸರು ಹೇಳಬಾರ್ದು, ಅದು ಕೂಡ ಸಂದರ್ಭ ಹೇಳಬೇಕಾಗಿ. ಎಲ್ಲ ಎಸ್ ಸಿಗಳು ನಿಕ್ಕಾರ ದೇಕ್ಲಿ ಕೂಡ ಅವ್ರು ಹಾಕೊಳ್ಳೋ ಪರಿಸ್ಥಿತಿಲಿ ಎಲ್ಲ ಹರಿದೋಗಿದ್ದಂಥ ನಿಕ್ಕರು. ಅಂಥ ರೈತರನ್ನ ಇವತ್ತು ಸರ್ಕಾರಗಳೇ ನಿರ್ಲಕ್ಷ್ಯ ಮಾಡಿದ್ರೂ ಕೂಡ ನಾವು ಗಟ್ಟಿತನವಾಗಿ ಸರ್ಕಾರದ ಮೇಲೆ ಸರಿಯಾದಂಥ ಗಾಢ ಪ್ರದಾನ ಮಾಡಿ ಆ ರೈತರನ್ನ ಉಳಿಸಿದ್ವಿ. ಅದು ನಮ್ಮ ಹೋರಾಟದ ಶಕ್ತಿಯಿಂದ, ಅದರಿಂದ ನಮ್ಮ ಜಾತಿಯಿಂದ ಅಲ್ಲ, ನಮ್ಮ ಧರ್ಮದಿಂದ ಅಲ್ಲ, ನಮ್ಮ ರೈತರ ಒಗ್ಗಟ್ಟಿನ ಫಲದಿಂದ. ಅದು ಯಾಕೆ ಈ ಮಾತು ಹೇಳಬೇಕಾಯ್ತು ಅಂದರೆ, ನಾವು ಯಾವುದೇ ಒಳ್ಳೆಯ ಕೆಲಸ ತಾವು ಯಾರೇ ಮಾಡಲಿ, ಯಾವುದೇ ಜಾತಿಯವ್ರು ಮಾಡಲಿ, ಯಾವುದೇ ಧರ್ಮದವರು ಮಾಡಲಿ, ನಾವು ಸಂಪೂರ್ಣವಾದಂಥ ಸಹಕಾರವನ್ನು ನಿಮಗೆ ಕೊಡ್ತೇವೆ. ಯಾಕಂದರೆ ಇವತ್ತು ಒಂದು ನಮ್ಮ ಡಾಕ್ಟ್ರ್ ಹೇಳಿದಾಗೆ ನಾವು ಜಮ್ಮು ಕಾಶ್ಮೀರದಲ್ಲಿ ಒಂದು ಸೆಮಿನಾರ್ಗೆ ಹೋಗಿದ್ರು ಡಾಕ್ಟರ್. ಅಂದಿನ.